Hi friends, welcome back to my channel. Friends, ಎಲ್ಲರೂ ಕೂಡ ಯಾರೆಲ್ಲ AI ವೀಡಿಯೋಸ್ನ ಮಾಡ್ತಾಯಿದ್ರು ಅವ್ರಿಗೆಲ್ಲರಿಗೂ ಕೂಡ ನಿನ್ನೆವರೆಗೂ ಟೆನ್ಷನ್ ಇತ್ತು. ಸೊ ಇವತ್ತು ಯೂಟ್ಯೂಬವರು ಒಂದು ಹೊಸ ಮೇಲ್ ಮಾಡಿದ್ದಾರೆ. ಏನಂದರೆ, ಅವರು ಕಂಪಲ್ಸರಿಯಾಗಿ ಯಾವ ಥರ ವೀಡಿಯೋಸ್ನ ಡಿಲೀಟ್ ಮಾಡ್ತಾರೆ ಅಂತ ಹೇಳ್ಬಿಟ್ಟು ಕ್ಲಿಯರಾಗಿ ಮೆನ್ಷನ್ ಮಾಡಿದ್ದಾರೆ. ನಿನ್ನೆವರೆಗೂ ಯಾರೆಲ್ಲ AI videos ಮಾಡ್ತಾಯಿದ್ರು, ಫೇಸ್ಲೆಸ್ ವೀಡಿಯೋಸ್ ಮಾಡ್ತಾಯಿದ್ರು, ಅವರೊಂದು ಚಾನಲು ಕನ್ಸಿಡರ್ ಆಗಲ್ಲ, ಚಾನಲ್ ಮಾನಿಟೈಸ್ ಆಗಲ್ಲ, ಡಿಲೀಟ್ ಆಗುತ್ತೆ ಅಂತ ಹೇಳ್ಬಿಟ್ಟು ಯೂಟ್ಯೂಬಲ್ಲಿ ಎಲ್ಲ ಕೂಡ ವೀಡಿಯೋಸ್ ನೋಡಿರ್ತೀರ, ಸುದ್ದಿ ಹರಿದಾಡಿರುತ್ತೆ. ಬಟ್ ಇವಾಗ ಯೂಟ್ಯೂಬ್ ಅವರು ಅದನ್ನು ಕ್ಲಿಯರ್ ಮಾಡಿದ್ದಾರೆ. ಯಾವ ಥರ ವೀಡಿಯೋಸ್ಗೆ ನಾವು ಮಾನಿಟೈಸ್ ಮಾಡೋದಿಲ್ಲ, ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು ಅವರು ತಿಳಿಸ್ಕೊಟ್ಟಿದ್ದಾರೆ. ಇಲ್ಲಿ ಯಾರೆಲ್ಲ AI ವೀಡಿಯೋಸ್ನ ಮಾಡ್ತಾಯಿದ್ರಿ ಅಥವಾ ಮಾಡಿದ್ದೀರಾ ಆಲ್ರೆಡಿ ಅಂದರೆ ಅವ್ರಿಗೆ ಟೆನ್ಷನ್ ಫ್ರೀ ಅಂತಲೇ ಹೇಳ್ಬೋದು. ಏನೇ ಅಂದರೆ, ಯಾಕೆ ಅಂದರೆ ಯಾರೆಲ್ಲ AI ವೀಡಿಯೋಸ್ನ ಮಾಡ್ತಾಯಿದ್ರೆ ಅವ್ರಿಗೆ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ. ನೀವು ನಿಮ್ಮ ಒಂದು ಚಾನಲ್ನ ಕಂಟಿನ್ಯೂ ಮಾಡ್ಬೋದು. ಇದರಿಂದ ಚಾನಲ್ ಮಾನಿಟೈಸ್ ಆಗುತ್ತೆ, ದುಡ್ಡು ಕೂಡ ಬರುತ್ತೆ ಅಂತ ತಿಳಿಸಿದ್ದಾರೆ ಯೂಟ್ಯೂಬ್ ಅವರು. ಚಾನಲ್ ಯಾರೆಲ್ಲ AI ಚಾನಲ್ನ ಮಾಡಿದ್ದೀರಾ, ಅರ್ನಿಂಗ್ಸ್ ಮಾಡ್ತಾಯಿದ್ದೀರಾ, ಇವಾಗ ಇನ್ನೂ ಮಾನಿಟೈಸ್ ಆಗಿಲ್ಲ ಬಟ್ ಮಾನಿಟೈಸ್ ಮಾಡ್ಕೋಬೇಕು ಅಂದ್ಕೊಂಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಒಂದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಯಾಕಂದರೆ ನಿನ್ನೆವರೆಗೂ ಎಲ್ಲರೂ ಕೂಡ ಒಂದು Faceless Channel ಆಗಿರ್ಬೋದು ಅಥವಾ AI channel ಮಾಡಿರೋರಾಗಿರ್ಬೋದು, ಎಲ್ಲರೂ ಕೂಡ ಟೆನ್ಷನಲ್ಲಿದ್ರಿ. ಯಾಕಂದರೆ ಯೂಟ್ಯೂಬು ಅಂತ ಶಾಕ್ ಕೊಟ್ಬಿಟ್ಟಿತ್ತು, ಅಂಥ ಚಾನಲ್ನು ಮಾನಿಟೈಸ್ ಆಗಲ್ಲ, ದುಡ್ಡು ಬರೋದಿಲ್ಲ ಅಂತ ಹೇಳ್ಬಿಟ್ಟು. ಬಟ್ ಇವಾಗ ಯೂಟ್ಯೂಬ್ ಅವರೇ ಮೆನ್ಷನ್ ಮಾಡಿದ್ದಾರೆ, AI channel ಅಥವಾ ಗೇಮಿಂಗ್ ಚಾನಲು ಯಾರೆಲ್ಲ ಮಾಡ್ತಾಯಿದ್ರು ಅಥವಾ Faceless Channel ಯಾರೆಲ್ಲ ಮಾಡ್ತಾಯಿದ್ರೆ ಅವ್ರಿಗೆಲ್ಲರಿಗೂ ಕೂಡ ಚಾನಲ್ ಮಾನಿಟೈಸ್ ಆಗುತ್ತೆ, ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ. ಬಟ್ ಕೆಲವೊಂದು ರೂಲ್ಸ್ ಇದೆ, ಅದನ್ನು ಫಾಲೋ ಮಾಡಬೇಕು ಅಂತ ಹೇಳ್ಬಿಟ್ಟಿದೆ. ಹಾಗಾಗಿ ಆ ಒಂದು ರೂಲ್ಸ್ನ ನೀವು ಫಾಲೋ ಮಾಡಿದ್ರಿ ಅಂದರೆ ನಿಮ್ಮ ಚಾನಲ್ ಮಾನಿಟೈಸ್ ಆಗೇ ಆಗುತ್ತೆ, ದುಡ್ಡು ಬಂದೇ ಬರುತ್ತೆ. ನೀವು ನಿಮ್ಮ ಚಾನಲ್ನ ಕಂಟಿನ್ಯೂ ಮಾಡ್ಬೋದು, ಯಾವುದೇ ಥರ ತೊಂದರೆ ಇರೋದಿಲ್ಲ. ಓಕೆನಾ? ಸೊ ಯಾವ ರೂಲ್ಸು ಹೇಗೆ ಏನು ಅಂತ ಹೇಳಿ ತಿಳಿಸ್ಕೊಡ್ತೀನಿ. ಅದಕ್ಕಿಂತ ಮುಂಚೆ ವೀಡಿಯೋಗೆ ಲೈಕ್ ಕೊಟ್ಟಿಲ್ಲ ಅಂದರೆ ಪ್ಲೀಸ್ ಲೈಕ್ ಕೊಡಿ, ಹಾಗೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಓಕೆನಾ? ನೀವೇನಾದರೂ ಗೇಮಿಂಗ್ ಚಾನಲ್ ಮಾಡ್ತಾಯಿದ್ರೆ ಅದನ್ನು ಕಂಟಿನ್ಯೂ ಮಾಡಿ, ವಾಯ್ಸ್ ಇಲ್ಲದೇ ಇದ್ರೂ ವಾಯ್ಸ್ ಇದ್ರೂ ಪರವಾಗಿಲ್ಲ, ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ. ಹಾಗೆ ನೀವೇನಾದರೂ AI videos ಏನಾದರೂ ಮಾಡ್ತಾಯಿದ್ರೆ ಅದು ಕೂಡ ಕಂಟಿನ್ಯೂ ಮಾಡಿ, ಇಲ್ಲಿ ಯಾವುದೇ ಥರ ಪ್ರಾಬ್ಲಮ್ ಆಗೋದಿಲ್ಲ ನಿಮ್ಮ ಚಾನಲ್ಗೆ. ಬಟ್ ಯೂಟ್ಯೂಬ್ ಅವ್ರು ಏನು ಹೇಳಿದ್ದಾರೆ ಅಂದರೆ, ಯಾವುದೇ ಕಂಟೆಂಟ್ ಆಗಿರ್ಬೋದು, ಅಂದರೆ ಹಿಂದೆ ಹಳೆಯ ವೀಡಿಯೋಸ್ ಆಗಿರ್ಬೋದು ಅಥವಾ ರಿಪೀಟೆಡ್ ಕಂಟೆಂಟ್ ಹಾಕಿರಬಾರ್ದು, ಅಂಥ ಚಾನಲ್ಗೆ ನಾವು ಮಾನಿಟೈಸ್ ಮಾಡೋದಿಲ್ಲ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ನೀವು ಹಳೆಯ ವೀಡಿಯೋಸ್ನೇ ಪದೇ ಪದೇ ಹಾಕೋದು ಅಥವಾ ಹಾಕಿರೋ ಶಾರ್ಟ್ಸ್ನೇ ಪದೇ ಪದೇ ಹಾಕೋದು, ಈ ಥರ ಏನಾದರೂ ಮಾಡಿದ್ರೆ ನಿಮ್ಮ ಚಾನಲು ಪ್ರಾಬ್ಲಮ್ ಆಗುತ್ತೆ, ಮಾನಿಟೈಸ್ ಬರೋದಿಲ್ಲ. ಓಕೆನಾ? ರೀಯೂಸ್ ಕಂಟೆಂಟ್ ಅಂತೂ ಬಂದೇ ಬರುತ್ತೆ, ಇದು ಆಲ್ರೆಡಿ ಇದೇ ಪಾಲಿಸಿ, ಬಟ್ ಇವಾಗ ಹೈಲೈಟ್ ಮಾಡಿದ್ದಾರೆ ಅಷ್ಟೇ. ಹಾಗಾಗಿ ಆ ಥರ ನೀವು ಮಾಡೋಕ್ಕೋಗ್ಬೇಡಿ. ಹಳೆ ವೀಡಿಯೋ ಇದ್ದಿದ್ದನ್ನೇ ತೊಗೊಂಡ್ಬಿಟ್ಟು ಇವಾಗ ಹಾಕೋದು, ಅದಾದಮೇಲೆ ಎಡಿಟ್ ಮಾಡೋದು. ಇನ್ನು ಕೆಲವೊಬ್ರು ಏನು ಮಾಡ್ತಾರೆ ಅಂದರೆ, ಈ ಡೈಲಿ ವ್ಲಾಗ್ಸ್ ಎಲ್ಲ ಹಾಕೋರು ಶಾರ್ಟ್ಸಲ್ಲಿ ಹಾಕ್ತೀರಾ. ಸೊ ಶಾರ್ಟ್ಸಲ್ಲಿ ಹಾಕೋದ್ರಿಂದ ನಿಮಗೇನಾದ್ರು ಕಾಪಿರೈಟ್ ಬರುತ್ತಾ ಅಥವಾ ರೀಯೂಸ್ಡ್ ಕಂಟೆಂಟ್ ಬರುತ್ತಾ ಅಂದರೆ ಯಾವುದೇ ಥರ ನೋ ಪ್ರಾಬ್ಲಮ್, ರೀಯೂಸ್ಡ್ ಕಂಟೆಂಟ್ ಏನೂ ಬರೋದಿಲ್ಲ. ಬಟ್ ಸ್ವಲ್ಪ ಏನಾದರೂ ಚೇಂಜಸ್ ಮಾಡಿ ಎಡಿಟ್ ಮಾಡಿ ಹಾಕಿ ಪರವಾಗಿಲ್ಲ. ಬಟ್ ಹಳೆ ವೀಡಿಯೋಸ್, ಈ AI videos ಏನು ಹಾಕ್ತಿರಲ್ವ, ಹಳೆ ವೀಡಿಯೋಸೇ ಪದೇ ಪದೇ ಹಾಕೋದು, ಈ ಥರ ಮಾಡಿದರೆ ಖಂಡಿತವಾಗ್ಲೂ ನಿಮ್ಮ ಚಾನಲ್ ಮಾನಿಟೈಸ್ ಆಗೋದಿಲ್ಲ, ಇದು ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟು ಇನ್ನೊಂದು ಚಾನಲ್ ಯಾವುದಪ್ಪ ಅಂದರೆ ಈ ಮೋಟಿವೇಶ್ನಲ್ ಕ್ಯಾಟಗರಿಯಲ್ಲಿ ಮಾಡ್ತಿರಲ್ವ, ಪದೇ ಪದೇ ಅದೇ ಒಂದು ಥಾಟ್ಸ್ ಆಗಿರ್ಬೋದು, ಅಂದರೆ ಒಂದು ಲೈನ್ಸ್ ಆಗಿರ್ಬೋದು, ಅಥವಾ ಯಾವುದೋ ಒಂದು ಪಿಕ್ಚರ್ನ ತೊಗೊಂಡ್ಬಿಟ್ಟು ಅದ್ರ ಮೇಲೆ ಲೈನ್ಸ್ ಬರೋದು, ನೀವು ಮೋಟಿವೇಶನಲ್ ಬ್ಲಾಗ್ಸ್ ಆಗಿರ್ಬೋದು, ಈ ಥರ ಮಾಡಿರ್ತೀರಲ್ವ ವೀಡಿಯೋಸು, ಬ್ಲಾಗ್ಸ್ ಅಂತೀನಿ ನೋಡಿ, ವೀಡಿಯೋ, ಈ ಥರ ಏನಾದರೂ ನೀವು ವೀಡಿಯೋನ ಮಾಡಿದರೆ, ಅಥವಾ ಟಾಪ್ 5 ಹೀರೋಯಿನ್ಸು, ಟಾಪ್ 5 ಪ್ಲೇಸಸ್ಸು, ಈ ಥರ ಏನಾದರೂ ನೀವು ಇಮೇಜಸ್ನ ಡೌನ್ಲೋಡ್ ಮಾಡಿದರೆ ಅಂದರೆ ಅದು ಆ ಒಂದು ಚಾನಲ್ ಸಕ್ಸಸ್ ಆಗೋಲ್ಲ. ರೀಯೂಸ್ಡ್ ಕಂಟೆಂಟ್ ಅಂತೂ ಬಂದೇ ಬರುತ್ತೆ. ಯಾಕಂದರೆ ಅದೇ ಥರ ಪಿಕ್ಚರ್ಸು ಎಷ್ಟೊಂದು ಜನ ಯೂಸ್ ಮಾಡಿರ್ತಾರೆ, ಹಾಗಾಗಿ ಅದು ಖಂಡಿತವಾಗ್ಲೂ ರೀಯೂಸ್ಡ್ ಕಂಟೆಂಟ್ ಬಂದೇ ಬರುತ್ತೆ. ಅದನ್ನು ಬಿಟ್ಟು ಬೇರೆ ಯಾವುದಾದ್ರೂ ಚಾನಲ್, AI channel ಆಗಿರ್ಬೋದು, ಅಥವಾ ಬೇರೆ ಯಾವುದಾದ್ರೂ ನೀವು ಚಾನಲ್ ಮಾಡಿದರೆ Faceless Channel ಆಗಿರ್ಬೋದು, ಅದಕ್ಕೆ ಯಾವುದೇ ರೀತಿ ಪ್ರಾಬ್ಲಮ್ ಆಗೋದಿಲ್ಲ. ಓಕೆನಾ? ಸೊ ಇದು ಯೂಟ್ಯೂಬ್ ಅವರು ಇವಾಗ ಹೊಸದಾಗಿ ಎಲ್ಲರ ಒಂದು ಡೌಟ್ನ ಕ್ಲಿಯರ್ ಮಾಡಿದ್ದಾರೆ. ಹಾಗಾಗಿ ಯಾವುದೇ ಥರ ಪ್ರಾಬ್ಲಮ್ ಇಲ್ಲ. ನೀವೇನಾದರೂ AI channel ಮಾಡಿದ್ದೀರಾ ಅಂದರೆ ಅದನ್ನು ಕಂಟಿನ್ಯೂ ಮಾಡಿ, ನಿಮಗೆ ಮಾನಿಟೈಸ್ ಆಗುತ್ತೆ, ದುಡ್ಡು ಬಂದೇ ಬರುತ್ತೆ. ಸೊ ಯಾವುದೇ ಥರ ವೀಡಿಯೋಸ್ ಡಿಲೀಟ್ ಮಾಡೋದಾಗಿರ್ಬೋದು, ಅಥವಾ ಚಾನಲ್ನ ಚೇಂಜ್ ಮಾಡೋದಾಗಿರ್ಬೋದು, ಕ್ಯಾಟಗರಿ ಚೇಂಜ್ ಮಾಡೋದಾಗಿರ್ಬೋದು, ಏನು ಮಾಡೋಕ್ಕೋಗಬೇಡಿ. ನೀವು ಯಾವ ಒಂದು ರೀತಿಯಲ್ಲಿ ಇವಾಗ ಮಾಡ್ಕೊಂಬಂದಿದ್ದೀರಾ ಅದೇ ರೀತಿಯಲ್ಲಿ ಕಂಟಿನ್ಯೂ ಮಾಡಿ, ಯಾವುದೇ ಥರ ತೊಂದರೆ ಇಲ್ಲ. ಓಕೆನಾ? ಸೊ ಈ ಒಂದು ವಿಡಿಯೋ ಇಷ್ಟ ಆಗಿತ್ತು ಅಂದರೆ ಲೈಕ್ ಬಟನ್ನ ಕ್ಲಿಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಯಾರಾದರೂ ಯೂಟ್ಯೂಬ್ ಮಾಡ್ತಾಯಿದ್ರೆ ಅವ್ರಿಗೆ ಈ ಒಂದು ವಿಡಿಯೋನ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಸಿಗ್ತೇನೆ ನೆಕ್ಸ್ಟ್ ವಿಡಿಯೋದಲ್ಲಿ. Take care.